ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನೆಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ನಾ ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ನಾ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ನಿಮಗೆ ಕಾಣಿಸುತ್ತೆ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಇನ್ನೂ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ. ಯಾಕಂದ್ರೆ ಸಾಕಷ್ಟು ಜನ ಬಂದು ನಾವು ಸರ್ ನಾವ್ ಇಲ್ಲಿ ಬಂದ್ವಿ, ಮೆಟ್ಲತ್ತ ಟೈಮ್ನಲ್ಲಿ ನಮಗೆ ಕನ್ಫ್ಯೂಷನ್ ಆಗೋಯ್ತು, ಬೇರೆ ಯಾರೋ ಎಲ್ಲ ಕರ್ಕೊಂಡೋದ್ರು ಅಂತ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೇನ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching ಇದು ಕೂಡ ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಈ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ 1200 ರೂಪಾಯಿನಲ್ಲಿ ಒಂದು excellent item, designer saree madam.
ಓಕೆ ಸರ್. ಹ್ಮ್. ಹಾ. Wow.
ಬಹಳ ಚೆನ್ನಾಗಿ ಬರುತ್ತೆ ಪ್ಯಾಟರ್ನ್ ಅಂತೂ, ತುಂಬಾನೇ ವೆರೈಟಿ ಆಗಿದೆ, ಡಿಫರೆಂಟ್ ಆಗಿದೆ.
ಹ್ಮ್. ಹ್ಮ್ ಹ್ಮ್.
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ.
ಹ್ಮ್.
ನಮ್ಮಲ್ಲಿ ನಿಮಗೆ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಕ್ಕುತ್ತೆ.
ಹ್ಮ್.
25,000 ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1200 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ತೋರಿಸ್ತಾ ಇದ್ದೀನಿ.
ಓಕೆ.
ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ಸ್ ಅಂತೂ ಬಹಳ ಕ್ಲಾಸ್ ಆಗಿದೆ, ವೆರೈಟಿ ಅಂತೂ ಡಿಫರೆಂಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 1200 ರೂಪಾಯಿ ಆಗಿರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1200 ರುಪೀಸ್ ರೇಂಜಲ್ಲಿ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳಿದಾಗಿರುತ್ತೆ. ಪ್ರೈಸ್ ಕೂಡ ಅಷ್ಟೇ ಅಷ್ಟೇ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಟ್ಟಿದ್ದಾರೆ. ಸೂಪರ್ ಆಗಿರುವಂಥ ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ 1300 ರುಪೀಸ್ ಒಂದು ಮೀನಾ ಬುಟ್ಟ ಸಾರಿ.
ಓಕೆ.
ಟೋಟಲ್ ಆಗಿ ಕಲಾಂಜಲಿ ಸಾರಿ ಅಂತ ಹೇಳ್ತೀವಿ.
Kalanjali sarees.
Kalanjali sari total over all sari ನಿಮಗೆ ಡಿಸೈನ್ ಬರುತ್ತೆ.
Okay. ಹ್ಮ್.
ಕಂಪ್ಲೀಟ್ ಸಾರಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಬರುತ್ತೆ.
ಹ್ಮ್ ಹ್ಮ್.
ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ ಮೇಡಮ್.
ಹ್ಮ್. ವಾವ್.
ನಿಮಗೆ 1300 ರೂಪಾಯಿ ಪ್ರೈಸ್ ಮೇಡಮ್.
1300.
1300 ರೂಪಾಯಿ ಅಷ್ಟೇ. ಬಹಳ ಚೆನ್ನಾಗಿ ವೆರೈಟಿ. ಬಾರ್ಡರ್ ನಲ್ಲಿ ಪಿಕ್ ಹಾಕಿ ಬರುತ್ತೆ.
ಹ್ಮ್.
ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಅಲ್ಲ.
ಹ್ಮ್.
1300 ರುಪೀಸ್ಗೆ ಮತ್ತೆ ವರ್ತಿ ಸಾರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ಬಟ್ ನೀವು ಬಂದ್ ನೋಡಿದ್ರೆ ನಿಮಗೂ ಕೂಡ ಖುಷಿ ಆಗತ್ತೆ ಅಂತ ಅನ್ಕೊಳ್ತೀನಿ ನಾನು. ಯಾಕಂತಂದ್ರೆ ವೆರೈಟಿ ಅಷ್ಟು ಚೆನ್ನಾಗಿದೆ.
ಹ್ಮ್.
ಬನ್ನಿ ಖರೀದಿ ಮಾಡಿ. 1300 ರೂಪಾಯಲ್ಲಿ ಒಂದು ಒಳ್ಳೆ ವೆರೈಟಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1300 ರುಪೀಸ್ಗೆ ಕಲಾಂಜಲಿ ಸ್ಯಾರೀಸ್ಗಳು. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಒಂದು ಪ್ಲೈನ್ ವಿತ್ ಬುಟ್ಟ ಇರೋಂಥ ಸಾರಿ ಕೊಡ್ತೇನೆ.
ಹಾಂ.
ಬುಟ್ಟ ಬಂದು ಬಾಕ್ಸ್ ಬುಟ್ಟ, ಅದ್ರೊಳಗಡೆ ಮತ್ತೆ ಒಂದು ಫ್ಲವರ್ ಬುಟ್ಟ ಹಾಕಿದ್ದಾರೆ.
ಓಕೆ.
ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಇದು. ಇದ್ರ ಬೆಲೆ ಬಂದು ನಿಮ್ಗೆ 1400 ರೂಪಾಯಿ ಮೇಡಮ್.
ಹ್ಮ್. 1400 ರೂಪಾಯಿ. ವಾವ್.
1400.
ಸಖತ್ತಾಗಿದೆ ಐಟಮ್.
ಅದು ಕಾಪರ್ ಬುಟ್ಟ ಮಾಡಿದ್ರಾ?
ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿದೆ ಮೇಡಮ್. ಈ ಫಿನಿಶಿಂಗ್ ಅಬ್ಸರ್ವ್ ಮಾಡಿ ಮೇಡಮ್.
ಹ್ಮ್ ಹ್ಮ್
ಇದು ಒಂದು ಚೂರು ಆ ಕಡೆ ಈ ಕಡೆ ಇದಾಗಿಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ ವೆರೈಟಿ.
ಹ್ಮ್
ಬೆಲೆ ಬರೀ 1400 ರೂಪಾಯಿನಲ್ಲಿ ಕೊಡ್ತಾ ಇದೀವಿ. ಐಟಮ್ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
ಎಸ್, ನಾನು ಕೂಡ ಅದು ಅಬ್ಸರ್ವ್ ಮಾಡಿದೆ. ಯೂಶಲಿ ಕಲರ್ ಹಿಂಗೆ ಹಿಂಗೆ ಬಂದಿರುತ್ತೆ, ಅದು ಏನೂ ಆಗಿಲ್ಲ.
ಇದು ಸ್ಪೆಷಲಿ ನಾವು ಖುದ್ದಾಗಿ ನಿಂತು ಮಾಡ್ಸಿರ್ತಕ್ಕಂಥ ಐಟಮ್.
ಹ್ಮ್
ಬಾಡಿ ಫುಲ್ ಪ್ಲೈನ್ ಬರುತ್ತೆ, ಬ್ರೊಕೇಡ್ ಇಲ್ಲ, ಬಾಡಿ ಪ್ಲೈನ್ ಬಾಡಿ.
ಹ್ಮ್ ಹ್ಮ್ ಹ್ಮ್
ಸೂಪರ್ ಆಗಿದೆ ಸಾರಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಸಾರಿ ಮೇಡಮ್. ಬರೀ 1400 ರೂಪಾಯಿ.
1400. ಓಕೆ.
ಹೌದು ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಬಂದ್ಬಿಟ್ಟು the most affordable, ಬರೀ 1400 ರುಪೀಸ್ ರೇಂಜಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಳಿ.
ಬ್ರೊಕೇಡ್ ಐಟಮ್ ಕೊಡ್ತಾ ಇದೀನಿ 1500 ರೂಪಾಯಿನಲ್ಲಿ.
ವಾವ್.
ಸಖತ್ತಾಗಿದೆ ಮೇಡಮ್ ಸಾರಿ ಇದು, ತುಂಬಾನೇ ವೆರೈಟಿ ಆಗಿದೆ.
ಹ್ಮ್
ಈ ಡಿಸೈನ್ಸ್ ಕಲರ್ಸ್ ಗಳಂತೂ ಸಖತ್ ಅವ್ರದ್ದೆಲ್ಲ ಪೇಸ್ಟಲ್ ಕಲರ್ಸ್ ಮೇಡಮ್. ಈ ಸಲ ಒಂದಕ್ಕಿಂತ ಒಂದ್ ಸಖತ್ತಾಯ್ತು ಕಲರ್ಸ್ಗಳು.
ಹ್ಮ್ ಹ್ಮ್
ಅಬ್ಸರ್ವ್ ಮಾಡಿ ಮೇಡಮ್ ಕಲರ್ಸ್ಗಳು ಹೆಂಗಿದೆ ಅಂತ. ಬರೀ 1500 ರೂಪಾಯಿನಲ್ಲಿ ಒಂದು beautiful brocade saree, excellent saree ನೋಡಿ.
ಹ್ಮ್
ಎಲ್ಲ ಬಂದು ನಿಮ್ಗೆ 1500 ರುಪೀಸ್
ಹ್ಮ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1500 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ.
ನೋಡಿ
ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಅಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ನಮ್ಗೆ ಈ ಸೀರೆಗಳೆಲ್ಲ ಸಿಗುತ್ತೆ 1500 ರೂಪಾಯಲ್ಲಿ. ಸಖತ್ ಅಂದರೆ ಸಖತ್ ಗ್ರ್ಯಾಂಡ್ ಆಗಿದೆ. ಯಾವುದಾದ್ರೂ ಮದುವೆ ಎಲ್ಲ ಇಟ್ಕೊಂಡಿದ್ರ ಅಂದರೆ ಸಖತ್ತಾಗಿರುವಂಥ ಈ ಸೀರೆಗಳನ್ನ ಈಗಲೇ ಬೇಗ ಬೇಗ ಖರೀದಿ ಮಾಡ್ಕೊಳ್ಳಿ. ಬೇಗ ಬೇಗ ಉಟ್ಟು ಎಂಜಾಯ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸಿದ್ರೆ ಕ್ರೇಪ್ ಅಲ್ಲಿ 2D style.
2D style, wow.
ಈ ಸಲ ನಾನ್ ನಿಮ್ಗೆ ಇದನ್ನ ಬರೀ 1600 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
1600.
1600 ರುಪೀಸ್. ಸಖತ್ತಾಗಿದೆ ವೆರೈಟಿ. ಜೊತೆಗೆ ಇನ್ನೊಂದೇನಂದ್ರೆ ನಮ್ಮಲ್ಲಿ ನಿಮ್ಗೆ ಕಲರ್ ಕ್ವಾಲಿಟಿ ಗ್ಯಾರಂಟಿ ಬರುತ್ತೆ ಮೇಡಮ್. ಇದು
ಇದು ತುಂಬಾ ಗ್ರ್ಯಾಂಡ್ ಆಗಿದಲ್ಲ ಸರ್?
ಹೌದು, ಗ್ರ್ಯಾಂಡ್ ಆಗೋಗಿದೆ. ಜೊತೆಗೆ ಸಾರಿನೂ ಕೂಡ ಸಖತ್ತಾಗಿದೆ, ಕ್ವಾಲಿಟಿ ಆಗಿದೆ ಸಾರಿ.
ಕ್ವಾಲಿಟಿಯ ಕೂಡ ಇದೆ.
ಜೊತೆಗೆ ಕಲರ್ ಹೋದ್ರೂ ಕೂಡ ವಾಪಸ್ ತಗೊಳ್ತೀನಿ ನಾನು, ವಾಪಸ್ ತಗೊಳ್ತೀನಿ.
ವಾಪಸ್ ತಗೊಂತೀರಾ? ವಾವ್, ಸೂಪರ್.
ಯಾಕಂದ್ರೆ ಮೈನ್ ಇಶ್ಯೂ ಅದೇ ಅಲ್ವರ, ಯಾಕಂದ್ರೆ ಕಸ್ಟಮರ್ಸ್ಗೆ ಕ್ವಾಲಿಟಿ ಚೆನ್ನಾಗಿರ್ಬೇಕು. ಐಟಮ್ ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಹೀಗಿದೆ, ಸೂಪರ್ ಆಗಿದೆ.
ಖಂಡಿತ.
ಸೇಮ್ ಪ್ಯೂರ್ ಕ್ರೇಪ್ ಅಲ್ಲೇ ಇದು ಇಮಿಟೇಟ್ ಕ್ರೇಪ್
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 1600 ರುಪೀಸ್ಗೆ ಸೂಪರ್ ಡೂಪರ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ನೋಡಿ. ಈ ಸಲ ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ, ತುಂಬಾ ಸಾಫ್ಟ್ ಆಗಿರ್ತದೆ ನೋಡಿ, ಅಬ್ಳುತ್ತೆ ಸಾರಿ ಹಂಗೆ, ಅಷ್ಟು ಸಾಫ್ಟ್ ಆಗಿರೋ ಸಾರಿ ನಾನ್ ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ ಬರೀ 1800 ರೂಪಾಯಿನಲ್ಲಿ ಬ್ಯೂಟಿಫುಲ್ ಟಿಶ್ಯೂ ಸಾರಿ. ಆ ಬಾರ್ಡರ್ನ ಅಬ್ಸರ್ವ್ ಮಾಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಫಿನಿಶಿಂಗ್ ಅಂತೂ ಸಖತ್ತಾಗಿದೆ. ಪಲ್ಲು ಕಾಂಟ್ರಾಸ್ಟ್ ಪಲ್ಲು, ಫಿನಿಶಿಂಗ್ ನೋಡಿ ಮೇಡಮ್.
ಓಕೆ.
ಫ್ರಂಟ್ ಬ್ಯಾಕ್ ಒಂದು ಥ್ರೆಡ್ ಕೂಡ ಓಪನ್ ಇಲ್ಲ, ಒಂದೇ ಒಂದು ಥ್ರೆಡ್ ಉಲ್ಟಾ ಕೂಡ ಉಟ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಅಷ್ಟು ಚೆನ್ನಾಗಿರೋ ಸಾರಿ ಬರೀ 1800 ರೂಪಾಯಿ ಕೊಡ್ತಾ ಇದೀನಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1800 ರುಪೀಸ್ಗೆ the most beautiful trendy tissue silk sarees ಕೊಡ್ತಾ ಅಂದ್ರೆ ಇದು ಬಂದ್ಬಿಟ್ಟು ಸೆಮಿ ಟಿಶ್ಯೂ ಆಗಿರುತ್ತೆ.
ಕಲರ್ಸ್ಗಳಂತೂ super,
ಸೊ ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಲೈಕ್ ಸ್ವಲ್ಪ ಜನ ಅನ್ಕೊಂಡಿರ್ತಾರೆ ಎಲ್ಲ ಸೈಜ್ ಎಲ್ಲ ಪ್ರೈಸಲ್ಲಿ ಇವ್ರ ಹತ್ರ ಟಿಶ್ಯೂ ಇಟ್ಕೊಂಡಿದ್ರಲ್ಲ ಅಂತ.
ಬಹಳ ಚೆನ್ನಾಗಿದೆ ಅಲ್ಲ. ಹೌದು,
ನಿಮಗೆ ಪ್ರೈಸ್ ವೈಸ್ ಕ್ವಾಲಿಟಿ ಡಿಫರ್ ಆಗುತ್ತೆ, ಓಕೆನಾ? ಸೊ
ಯಾಕಂದ್ರೆ ಶಾಪ್ ಕೂಡ ಆಗಿದೆ ನಮ್ದು, 2 ಶಾಪ್ ಇದೆ ಅಲ್ವಾ, ಹಾಗಾಗಿ ಗಿಫ್ಟೆಡ್ ಐಟಮ್ಗೆ ಒಂದ್ ಶಾಪು, ಗ್ರೌಂಡ್ ಫ್ಲೋರ್ ಅಲ್ಲಿ ಗಿಫ್ಟೆಡ್ ಐಟಮ್ ಮಾಡ್ತೀವಿ.
ಹೌದು.
ಸೆಕೆಂಡ್ ಫ್ಲೋರ್ ಅಲ್ಲಿ ನೆಕ್ಸ್ಟ್ ಫಸ್ಟ್ ಫ್ಲೋರ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ವೆಡ್ಡಿಂಗ್ ಕಲೆಕ್ಷನ್ಸ್, ಅದನ್ನು ಕೂಡ ನಾವು ನಿಮಗೆ ತೋರ್ತೀವಿ ವಿಡಿಯೋದಲ್ಲಿ.
ಫಸ್ಟ್ ಫ್ಲೋರ್ ಅಲ್ಲಿ ಎಸ್.
ನೋಡಿ, ಇದೆಲ್ಲ ಬಂದು ನಿಮ್ಗೆ 1800 ರೂಪಾಯಿ ಆಗಿರುತ್ತೆ ನೋಡಿ.
Rajatha Complex ಬಂದ್ರಿ ಅಂದ್ರೆ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಐಡೆಂಟಿಫೈ ಮಾಡೋದು ಸೂಪರ್ ಈಸಿ.
ಹೌದು,
ಯಾರನ್ನು ಕೇಳಬೇಡಿ, ನೀವೇ ಕಾಲ್ ಮಾಡಿ, ನೀವೇ ಬನ್ನಿ, ಸ್ಟೆಪ್ ಮಾಡಿ.
ಕರೆಕ್ಟ್.
ಲೈಕ್ ನೀವು ಸ್ವಲ್ಪ ಮುಂದೆ ಬಂದ್ರಿ ಅಂದ್ರೆ ಆಲ್ಮೋಸ್ಟ್ ನಮಗೆ ದೊಡ್ಡ ದೊಡ್ಡ ಲೈಕ್ ಬೋರ್ಡ್ಸ್ ಎಲ್ಲ ಕಾಣೇ ಕಾಣುತ್ತೆ. ಸೊ ಈಸಿ ಟು ವೇ, ನೀವೇ ಬರೋದೇ ಬೆಸ್ಟ್ ಅಂತ ಹೇಳ್ತೀನಿ. Because usually markets ಎಲ್ಲ ಬಂದ್ರಿ ಅಂದ್ರೆ ಆಬ್ವಿಯಸ್ಲಿ ತುಂಬ ಜನ ಬಂದ್ಬಿಟ್ಟು ನಿಮ್ಮನ್ನ ಲೈಕ್ ಮಿಸ್ಗೈಡ್ ಮಾಡ್ತಾರೆ.
ಕನ್ಫ್ಯೂಷನ್ ಮಾಡ್ಬಿಡ್ತಾರೆ.
ಸೊ ಎಲ್ಲೂ ಮಿಸ್ಗೈಡ್ ಹಾಕಾಗದೆ ಕರೆಕ್ಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಅಂತಲೇ ನಾನು ಹೇಳೋದು. ಸರ್ ಕೂಡ ಅದನ್ನೇ ಹೇಳೋದು, ಪ್ರತಿ ಸರಿ ಅದನ್ನೇ ಹೇಳ್ತಾ ಇರ್ತಾರೆ.
ಹೌದು, ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನ ಅದನ್ನ ಕಂಪ್ಲೇಂಟ್ ಮಾಡ್ತಾರೆ ಮೇಡಮ್. ಸರ್ ಬಂದ್ವಿ ಸರ್ ನಿಮ್ಮ ಹತ್ರ ಅಂತ, ಅಲ್ಲಿ ಬಂದು ಮಟ್ಟ ತಟ್ಟೆ ಅಂದ್ರೆ ಕನ್ಫ್ಯೂಷನ್ ಮಾಡ್ತಾರೆ ಒಂದು.
ಅಟ್ಲೀಸ್ಟ್ ಬಂದು ನೋಡ್ಕೊಂಬಿಡ್ರಿ. ನೀವು ಯಾವ್ದಕ್ ಬಂದ್ರಿ, ಸ್ಟೋರಿಗೆ ಬಂದ್ರಲ್ಲ, ಸ್ಟೋರಿಗೆ ಬಂದು ನೋಡ್ಕೊಳ್ಳಿ.
ಎಸ್, ಕರೆಕ್ಟ್, ಬನ್ನಿ. ಎಸ್,
ಆಮೇಲೆ ನಿಮ್ಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದ್ರೆ ಆಮೇಲೆ ನಿಮ್ಮ ಇಷ್ಟ.
ನೋ ಪ್ರಾಬ್ಲಮ್, ತೊಂದ್ರೆ ಇಲ್ಲ. ಯಾಕಂದ್ರೆ ನಮಗೆ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಆಗಿರ್ತದೆ.
ಹೌದು.
ನಿಮಗೆ ಖುಷಿಯಾದ್ರೆ ಮಾತ್ರನೇ ಬೈ ಮಾಡಿ. ನಾವ್ ಯಾವ್ದೇ ಕಾರಣಕ್ಕೂ ನೀವು ಬಂದಿದ್ದೀರಾ ತಗೊಳ್ಳೇಬೇಕಂತ ಕೂಡ ಪುಷ್ ಅಪ್ ಮಾಡಲ್ಲ.
ಫಾರ್
ನೀವು ಬಂದು ವೆರೈಟೀಸ್ ನೋಡಿ, ನಿಮಗೆ ಸಮಾಧಾನ ಆದ್ರೆ ತಗೊಳ್ಳಿ, ಇಲ್ಲಾಂದ್ರೆ ತೊಂದ್ರೆ ಇಲ್ಲ. ನೋಡಿ,
ಎಸ್, ಮೈಂಡಲ್ಲಿ ಮಾತ್ರ ಶುಭಲಕ್ಷ್ಮಿ ಇಟ್ಕೊಂಡು ಬಂದಿದೆ ಅಂದ್ರೆ ಖಂಡಿತ ಬಂದು ಸ್ಟೋರ್ ವಿಸಿಟ್ ಮಾಡಿ, ಆಮೇಲೆ ಬೇರೆ ಕಡೆ ನೋಡ್ಕೊಂಡು ಹೋಗಿ. ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳಿದ 100% ಟ್ರೂ ಆಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇವತ್ತು ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿವರೆಗೂ ಏನೇನ್ ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ಗಳನ್ನ ನಾನು ಇವತ್ತಿನ ತೋರಿಸು. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.